ಹಾಯ್ ಪ್ರೇಕ್ಷಕರೇ, ಇವತ್ತಿನ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾವು piggy money bank money piggy bank ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಈ ರೀತಿ ರೆಡ್ ಬಾಕ್ ಬಾಕ್ಸ್ ತೊಗೊಂಡಿದ್ದೀನಿ. ಶೂ ಎಲ್ಲ ಇದು ಪ್ಯಾಕ್ ಮಾಡ್ತಾರಲ್ಲ ರೆಡ್ ಬಾಕ್ಸು, ಅದು ಅದನ್ನು ಇವಾಗ ನಾನು ತೊಗೊಂಡಿದ್ದೀನಿ. ಇವಾಗ ಇನ್ಸ್ಟಾದಲ್ಲೆಲ್ಲ ವೈರಲ್ ಆಗ್ತಿರೋ ಪಿಗ್ಗಿ ಮನಿ ಬ್ಯಾಂಕ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದು ತುಂಬ ವೈರಲ್ ಆಗ್ತಾ ಇದೆ ಅಲ್ವಾ, ತುಂಬ ಜನ ತೊಗೊತಾ ಇದ್ದಾರೆ. ಸೊ ಅದನ್ನು ನಾವು ಕಡಿಮೆ ಖರ್ಚಿನಲ್ಲಿ, ಅಂದರೆ ಖರ್ಚೇ ಇಲ್ಲದೆ ನಾವು ಮನೆಯಲ್ಲೇ ಮನೆಯಲ್ಲೇ ಹೇಗೆ ಮಾಡೋದು ಅಂತ ಸುಲಭವಾಗಿ, ಅದು ಈಸಿಯಾಗಿ ಸಹ ಕಡಿಮೆ ಸಮಯದಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಈ ರೀತಿ ರೆಡ್ ಬಾಕ್ಸ್ ತೊಗೊಂಡಿದ್ದೀನಿ. ಅದಾದಮೇಲೆ ನೋಡಿ, ಇದು ಸ್ವಲ್ಪ ತಿಕ್ಕಾಗಿ ಬರಬೇಕಲ್ವ, ದಪ್ಪವಾಗಿ ಅಡಿ ಅಡಿ ದಪ್ಪ ಇರಬೇಕು ಅಂತ ಸ್ವಲ್ಪ ರೆಡ್ ಬಾಕ್ಸ್ ಹಾಕ್ತಾಯಿದ್ದೀನಿ. ಒಂದು ಪೀಸ್ ಮತ್ತೆ ಅದಕ್ಕೆ ಲೇಯರಾಗಿ ಇನ್ನೊಂದು ಪೀಸಾಗಿ ಕಟ್ ಮಾಡಿ ಈ ರೀತಿ ಅಂಟಿಸ್ತಾ ಇದ್ದೀನಿ. ಬಾಕ್ಸು ಸ್ವಲ್ಪ ಗಟ್ಟಿಯಾಗಿರಲಿ ಅಂತ ಈ ರೀತಿ ಮತ್ತೆ ಅಲ್ಲಿ ಅಡಿಯಲ್ಲಿ ಅಡಿ ಬೇಗ ಇದು ಕಿತ್ಕೊಂಬಂದ್ಬಿಡುತ್ತೆ ಅಂತ ಈ ರೀತಿ ಅಂಟಿಸ್ತಾ ಇದ್ದೀನಿ ಕಟ್ ಮಾಡಿ, ಸ್ವಲ್ಪ ದಪ್ಪವಾಗಿರಲಿ ಅಂತ, ಗಟ್ಟಿಯಾಗಿರಲಿ ಅಂತ. ನೋಡಿ, ಈ ರೀತಿ. ಅದಾದಮೇಲೆ ಈ ರೀತಿ ಪ್ಯಾಕ್ ಮಾಡಾದಮೇಲೆ ಒಂದು ಗಮ್ ಟೇಪ್ ತೊಗೊಂಡು ಅದನ್ನು ಈ ರೀತಿ ಸುತ್ಕೊಬೇಕು. ಯಾಕಂದರೆ ಇದು ಸ್ವಲ್ಪ ಟೈಟಾಗಿರಲಿ ಅಂತ, ಈ ಬಾಕ್ಸು ಮುಚ್ತೀವಲ್ಲ ಅದು ಅದು ಸ್ವಲ್ಪ ಓಪನ್ ಆಗಬಾರ್ದು ಅಂತ ಅದನ್ನು ಈ ರೀತಿ ಗಮ್ ಟೇಪ್ ಹಾಕಿ ಸುತ್ತಾ ಇದ್ದೀನಿ, ಸ್ವಲ್ಪ ಗಟ್ಟಿಯಾಗಿರಲಿ ಅಂತ. ಇವಾಗ ಮಕ್ಕಳಿಗೆಲ್ಲ ನಾವು ಇದನ್ನು ಮಾಡಿಕೊಡ್ತೀವಲ್ಲ, ಅವ್ರು ಸಹ ಅಂದರೆ ಮಕ್ಕಳು ಆಟ ಆಡೋ ಇದು ಇದು ಅಂದ್ಕೊಂಡು ಜಾಸ್ತಿ ಯೂಸ್ ಮಾಡ್ತಾ ಹಜ್ ಬೇಗ ಹಾಳಾಗಬಾರ್ದು ಅಂತ ಈ ರೀತಿ ಟೇಪಲ್ಲೆಲ್ಲ ಸ್ವಲ್ಪ ಗಟ್ಟಿ ಮಾಡಿ ಮನೆ ಬ್ಯಾಂಕ್ ಮನಿ ಬ್ಯಾಂಕ್ ಮಾಡೋಣ ಅಂತ. ನೋಡಿ, ಈ ರೀತಿ ಸೇಫ್ಟಿಯಾಗಿರಲಿ ಅಂತ ಸ್ವಲ್ಪ ಅಷ್ಟೆ. ನೀವು ಮಕ್ಕಳಿಗೆಲ್ಲ ಮಾಡಿ ಮನೆಯಲ್ಲೇ ಈ ರೀತಿ ಇಟ್ಟರೆ ಅವರು ಯೂಸ್ ಮಾಡಾದಮೇಲೆ ಬೇಕಾದರೆ ಅದನ್ನು ಥ್ರೋ ಮಾಡ್ಬೋದು, ಇಲ್ಲಾಂದರೆ ಮತ್ತೆ ಮಾಡಿ ಯೂಸ್ ಮಾಡ್ಬೋದು. ಆ ರೀತಿ ಇದನ್ನು ನೋಡಿ, ಈ ರೀತಿ ಟೇಪ್ ಸುತ್ತಾದಮೇಲೆ ಈ ರೀತಿ ನೋಡಿ, A four sheet black colour ತೊಗೊಂಡಿದ್ದೀನಿ. ನನಗೆ ಇಷ್ಟವಾದ ಕಲರ್ದಲ್ಲಿ ಕಲರಲ್ಲಿ ಮಾಡ್ತಾಯಿದ್ದೀನಿ. ನಿಮಗಿಷ್ಟ ಯಾವ ಕಲರ್ ಆದರೂ ಮಾಡ್ಕೊಬೋದು, ಯಾವ ಕಲರ್ ಇಷ್ಟ ಆ ಕಲರಲ್ಲಿ. ನಾನಿವಾಗ ಬ್ಲ್ಯಾಕ್ ತೊಗೊಂಡಿದ್ದೀನಿ. ಇವಾಗ ಬ್ಲ್ಯಾಕ್ ಕಲರ್ ತೊಗೊಂಡು ಎ ಫೋರ್ ಶೀಟು ಇದ್ರ ಸುತ್ತನೂ ಅಂಟಿಸ್ತಾ ಇದ್ದೀನಿ. ಸ್ವಲ್ಪನೂ ಬಾಕ್ಸ್ ಕಾಣಬಾರ್ದು. ಬೇಕಾದ್ರೆ ಕ್ಲಾತಲ್ಲಿ ಮಾಡ್ಬೋದು ಆಯಿತಾ, ಯಾವ ಕ್ಲಾತ್ ಇಷ್ಟ ಆಗುತ್ತೋ ಆ ಕ್ಲಾತನ್ನ ಈ ರೀತಿ ಅಂಟಿಸ್ಕೊಬೋದು ಗಮ್ ಹಾಕಿ. ಮತ್ತು ಕಲರ್ ಶೀಟ್ ಬರುತ್ತಲ್ಲ, ಗಿಫ್ಟ್ ರ್ಯಾಪರು, ಆ ಪೇಪರಲ್ಲೂ ಈ ರೀತಿ ಅಂಟಿಸ್ಕೊಬೋದು. ನಾನು ಇವಾಗ ಪ್ಲೈನ್ ಪೇಪರಲ್ಲಿ ಎ ಫೋರ್ ಶೀಟಲ್ಲಿ ಅಂಟಿಸ್ತಾ ಇದ್ದೀನಿ.
ಇದು ದೊಡ್ಡವರಿಗೂ ಸಹ ಯೂಸ್ ಆಗುತ್ತೆ ಆಯಿತಾ. ಮನೇಲೇ ಮಾಡಿ ದೊಡ್ಡವರು ಮತ್ತು ಮಕ್ಕಳು ಎಲ್ಲರೂ ಯೂಸ್ ಮಾಡ್ಕೊಬೋದು. ಮತ್ತು ಹಾಳಾಗೋ ಟೆನ್ಷನ್ ಇಲ್ಲ, ಯಾಕಂದರೆ ಹಾಳಾದರೆ ಮತ್ತೆ ಇದು ಫುಲ್ ಆದಮೇಲೆ ಅರ್ಧ ಹಾಕಿ ಮತ್ತೆ ಮಾಡ್ಕೊಬೋದು ಕಡೆ. ಅದು ಇದು ಹೆವಿ ಕೆಲಸ ಏನಿಲ್ಲ, ಬೇಕಾದರೆ ಮತ್ತೆ ಮಾಡ್ಕೊಬೋದು. ನೋಡಿ ಈ ರೀತಿ ಅಲ್ಲಿ ಇದೆ ಇದೆಯಲ್ಲ, ಇಲ್ಲಿ ಈ ರೀತಿ ಆದಮೇಲೆ ಈ ರೀತಿ ಮಧ್ಯದಲ್ಲಿ ಸ್ವಲ್ಪ ಹೋಲ್ ಮಾಡ್ಕೊಬೋ ಹೋಲ್ ಮಾಡ್ಕೊಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಂಬಿಟ್ಟು ಅಲ್ಲಿ ಮನಿ ಹಾಕೋಕ್ಕೋಸ್ಕರ ಅಲ್ಲಿ ದುಡ್ಡು ಹಾಕಬೇಕಲ್ವ, ಅದಕ್ಕೋಸ್ಕರ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊತೀನಿ. ಈ ರೀತಿ ಮಾರ್ಕ್ ಮಾರ್ಕ್ ಮಾಡ್ಕೊಂಬಿಟ್ಟು ಕಟ್ ಮಾಡ್ಕೊಬೇಕು. ನೋಡಿ ಈ ರೀತಿ ಮಾಡಿ ಈ ನೋಡಿ ಇಲ್ಲಿ ನೋಡಿ ಈ ರೀತಿ ಮಾರ್ಕ್ ಮಾಡ್ಕೊಬೇಕು. ಅದಾದಮೇಲೆ ಇದೇ ರೀತಿ ಕಟ್ ಮಾಡ್ಕೊಬೇಕು. ನೋಡಿ ಪೇಪರ್ ಕಟ್ಟಿಂಗ್ ಮಾಡ್ತಾರಲ್ಲ, ಆ ನೈಫ್ ತಗೊಂಡು ಈ ರೀತಿ ಮಾರ್ಕ್ ಮಾಡಿರೋ ಜಾಗದಲ್ಲಿ ಈ ರೀತಿ ಕಟ್ ಮಾಡ್ಕೊತಾ ಬರ್ತಾಯಿದ್ದೀನಿ ನೋಡಿ ಈ ರೀತಿ. ನಿಮ್ಮ ಮಕ್ಕಳಿಗೆ ಸೇ ಸೇವ್ ಮನಿ ಸೇವ್ ಮಾಡೋದಿದ್ರೆ ದುಡ್ಡೆಲ್ಲ ಹಾಕಿ ಇಡಬೇಕು ಅಂದರೆ ಎಷ್ಟು ಬೇಕಾದ್ರೂ ಬರ್ದು ಹಾಕಿಡ್ಬೋದು ಆಯಿತಾ. ಅವರಿಗೆ ಎಷ್ಟಾಗುತ್ತೋ ಅಷ್ಟು. ಸಣ್ಣ ಮಕ್ಕಳಿಗೆ, ನಿಮಗೆ ದೊಡ್ಡವರು ದೊಡ್ಡವ್ರು ಹೆವಿ ಅಮೌಂಟ್ ಬೇಕಾದರೆ ಮಾಡಿ ಸೇವ್ ಮಾಡ್ಕೊಂಡು ಇಟ್ಕೊಬೋದು ಇದರಲ್ಲಿ. ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಕಟ್ ಮಾಡಾದಮೇಲೆ ಇವಾಗ ಇದೇ ರೀತಿ ಫುಲ್ಲಾಗಿ ಬಾಕ್ಸ್ ಫುಲ್ಲು ಎ ಫೋರ್ ಶೀಟ್ನ ಬ್ಲ್ಯಾಕ್ ಕಲರ್ನ ಅಂಟಿಸ್ಕೊಬೇಕು. ಈ ರೀತಿ ನಾನು ಅಂಟಿಸ್ತಾ ಇದ್ದೀನಲ್ಲ, ಫುಲ್ಲು ಸ್ವಲ್ಪನೂ ರೆಡ್ ಬಾಕ್ಸ್ ಕಾಣ ಕಾಣಿಸ್ದೆ ಈ ರೀತಿ ಬ್ಲ್ಯಾಕ್ ಕಲರ್ನ ಪೇಪರ್ ಅಂಟಿಸ್ಕೊಳ್ಳಿ. ಯಾವ ಪೇಪರ್ ಅಂಟಿಸ್ತಾ ಇದ್ದೀರೋ ಅದೇ ಪೇಪರ್ ಫುಲ್ಲು ಈ ರೀತಿ ನೋಡಿ ನಾನು ಇವಾಗ ಫುಲ್ಲಾಗಿ ಅಂಟಿಸ್ಕೊಂಡಿದ್ದೀನಿ, ಸ್ವಲ್ಪನೂ ಜಾಗ ಇಲ್ಲದೆ ಈ ರೀತಿ. ಅದಾದಮೇಲೆ ನೋಡಿ ಇಲ್ಲಿ ನಾವು ಫಸ್ಟೇ ಹೋಲ್ ಮಾಡಿದ್ವಲ್ಲ, ಅಲ್ಲಿ ಸ್ವಲ್ಪ ಈ ರೀತಿ ಕಟ್ ಮಾಡ್ಕೊಂಡಿದ್ವಲ್ಲ ಅದೇ ಅದನ್ನೇ ಸ್ವಲ್ಪ ಅದೇ ಮಾರ್ಕಲ್ಲಿ ಈ ರೀತಿ ಪೇ ಮೇಲಿರೋ ಪೇಪರು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ನಾವು ಆಲ್ರೆಡಿ ಅಲ್ಲಿ ಒಳಗೆ ಕಟ್ ಮಾಡ್ಕೊಂಡಿದ್ವಿ, ಸ್ವಲ್ಪ ಈ ರೀತಿ ಕಟ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ ನೋಡಿ. ಮಾರ್ಕ್ ಹಾಕ್ಕೊಂಡು ಈ ರೀತಿ ಮೇಲಿರೋ ಪೇಪರ್ನ ತೆಗಿಬೇಕಷ್ಟೆ. ನೋಡಿ ಈ ರೀತಿ ನೆಕ್ಸ್ಟ್ ಇದೆಯಲ್ಲ ಈ ಬಾರ್ಡ್ರು ಬಾ ಈ ಗೋಲ್ಡನ್ ಗ್ಲಿಟರ್ ಶೀಟ್ ತೊಗೊಂಡಿದ್ದೀನಿ ನಾನು. ನಿಮಗೆ ಯಾವ ಕಲರ್ ಬೇಕೋ ಆ ಆ ಕಲರಲ್ಲಿ ಮಾಡ್ಬೋದು. ನಾನು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಈ ರೀತಿ ಬಾರ್ಡ್ರ್ ಅಂಟ್ಸೋಕ್ಕೆ ತುದಿ ಈ ರೀತಿ ಬಾರ್ಡ್ರಲ್ಲಿ ಅಂಟ್ಸೋಕ್ಕೆ ಈ ರೀತಿ ಕ ಸಣ್ಣ ಕಟ್ ಮಾಡಿ ಇದನ್ನು ನೋಡಿ ಈ ರೀತಿ ತೆಗ್ದು ಈ ರೀತಿ ತೆಗ್ದು ಅಂಟಿಸ್ಕೊಬೇಕು. ಈ ರೀತಿ ಈ ರೀತಿ ಬಾರ್ಡ್ರಲ್ಲೇ ಈ ರೀತಿ ಎಲ್ಲ ಭಾಗದಲ್ಲೂ ಬಾರ್ಡ್ರ್ ಬಾರ್ಡ್ರಲ್ಲಿ ಈ ರೀತಿ ಈ ರೀತಿ ಕಟ್ ಮಾಡಿ ಸಣ್ಣ ಸಣ್ಣ ಕಟ್ ಮಾಡಿದ್ರೆ ಬಾರ್ಡ್ರಲ್ಲಿ ಈ ರೀತಿ ಅಂಟಿಸ್ಕೊಂಡ್ರೆ ಸೂಪರಾಗಿ ಕಾಣಿಸುತ್ತೆ. ಕಲರು ಯಾಕೆ ಈ ತೀರೆ ಗೋಲ್ಡನ್ ಕಲರ್ ತೊಗೊಂಡಿದ್ದೀನಿ ಅಂದರೆ ಬ್ಲ್ಯಾಕಿಗೆ ಗೋಲ್ಡನ್ ಕಲರ್ ಸೂಪರಾಗಿ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ನೋಡಿ ಇದೇ ರೀತಿ ಎಲ್ಲ ಬಾರ್ಡ್ರಲ್ಲೂ ಅಂಟಿಸ್ಕೊತಾ ಇದ್ದೀನಿ. ಎಲ್ಲ ಸೈಡು ಎಡ್ಜ ಎಡ್ಜಸ್ಸಲ್ಲೆಲ್ಲ ಅಂಟಿಸ್ಕೊತಾ ಇದ್ದೀನಿ. ಹೊಸದಾಗಿ ಯಾರಾದರೂ ನಮ್ಮ ವೀಡಿಯೋಸ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ ಆಯಿತಾ. ನೋಡಿ ಇದೇ ರೀತಿ ಎಲ್ಲ ಭಾಗದಲ್ಲೂ ನಾನು ಅಂಟಿಸ್ಕೊಂಡಿದ್ದೀನಿ. ನೋಡಿ ಇದು ಇವಾಗ ನೆಕ್ಸ್ಟ್ ನೋಡಿ ಇದೇ ರೀತಿ ಎಲ್ಲ ಭಾಗದಲ್ಲೂ ಅಂಟಿಸ್ಕೊಂಡಿದ್ದೀನಿ. ನೋಡಿ ಅಂಟಿಸಾದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಗೋಲ್ಡನ್ ಕಲರ್ ಕೊಟ್ಟ ಮೇಲೆ. ನೋಡಿ ಈ ರೀತಿ ಅಲ್ಲಿ ಓಪನ್ ಇರೋ ಜಾಗದಲ್ಲಿ ಮನಿ ಹಾಕ್ತೀವಲ್ಲ, ದುಡ್ಡು ಹಾಕ್ತೀವಲ್ಲ, ಆ ಜಾಗದಲ್ಲೂ ಈ ರೀತಿ ಕಟ್ ಮಾಡಿ ಅಂಟಿಸ್ಕೊಬೇಕು. ದುಡ್ಡು ಹಾಕೋ ಜಾಗದಲ್ಲೂ ಅಷ್ಟೇ ಇದೇ ರೀತಿ ಬಾರ್ಡ್ರಲ್ಲಿ ಈ ರೀತಿ ಅಂಟಿಸ್ಕೊಳ್ಳೋ ಅಂಟಿಸ್ಕೊಬೇಕು. ನೋಡಿ ಇದು ಗೋಲ್ಡನ್ ಕಲರ್ ಆಗಿದ್ದಕ್ಕೆ ಸೂಪರಾಗಿ ಕಾಣಿಸ್ತಿದೆ ಕಾಂಬಿನೇಷನ್ ಅಲ್ವಾ. ಇದು ಚೆನ್ನಾಗಿದ್ದರೆ ವಿಡಿಯೋ ನೋಡ್ತಾ ಇರೋರು ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಆಯಿತಾ. ನೋಡಿ ಈ ರೀತಿ ಫಿನಿಶ್ ಆಗಿದೆ. ಇವಾಗ ಮನಿ piggy bank ಫಿನಿಶ್ ಆಗಿದೆ. ಇವಾಗ ಇದೆಲ್ಲ ಇಲ್ಲಿ ಇಲ್ಲಿ ನಾವು ಎಷ್ಟು ಮನಿ ಹಾಕೋ ಅಮೌಂಟ್ ಎಷ್ಟು ಹಾಕಬೇಕು ಅಂತ ಎಲ್ಲ ಈ ಇಲ್ಲಿ ಇದೆಯಲ್ಲ ಒಂದು ಎ ಫೋರ್ ಶೀಟ್ ವೈಟ್ ಕಲರಲ್ಲಿ ಶೀಟಲ್ಲಿ ಬರೆದು ಇಲ್ಲಿ ಅಂಟಿಸ್ಕೊಬೇಕು. ಬನ್ನಿ ಅದನ್ನು ಇವಾಗ ಅಂಟಿಸ್ಕೊಳೋಣ. ನೋಡಿ ನಾನು ಈ ರೀತಿ ಬರೆದಿದ್ದೀನಿ ಆಯಿತಾ. ಎಷ್ಟು ಅಮೌಂಟ್ ಬೇಕಾದರೂ ಬರ್ಕೊಬೋದು, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಇಲ್ಲ ಒಂದು ಲಕ್ಷದವರೆಗೂ ಬರ್ಕೊಬೋದು. ನಾನು ಇವಾಗ ಇದು ಒಂದು ಲಕ್ಷದ ಬರ್ಕೊಂಡಿದ್ದೀನಿ ಆಯಿತಾ. ಒಂದು ಲ್ಯಾಕಿನ ನೋಡಿ ಈ ರೀತಿ ಈ ರೀತಿ ಬರ್ಕೊಂಡಿದ್ದೀನಿ. ಇದು ಮಾರ್ಕರಲ್ಲಿ ಬರ್ಕೊಳ್ಳಿ ಆಯಿತಾ. ನಾನು ಇವಾಗ ಪೆನ್ನಲ್ಲಿ ಬರೆದಿದ್ದೀನಿ. ಈ ರೀತಿ ಗಮ್ ಹಾಕಿ ಈ ರೀತಿ ಅಂಟಿಸ್ಕೊಳ್ಳಿ. ಹೊಸ್ದಾಗಿ ಚಾನಲ್ ನೋಡ್ತಾ ಇರೋರು, ಹೊಸ್ದಾಗಿ ವೀಡಿಯೋಸ್ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಕಮೆಂಟ್ ಮಾಡಿ ಆಯಿತಾ. ಏನಾರ ಇದ್ದರೆ ಕೇಳೋರಾದರೆ ಕಮೆಂಟ್ ಮಾಡಿ ಕೇಳಿ. ಮತ್ತು ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಕಮೆ ನೀವು ಒಂದು ಲೈಕ್ ಮಾಡಿ ಆಯಿತಾ. ಲೈಕ್ ಇಲ್ಲದೆ ಇವಾಗ ವೀಡಿಯೋಸ್ ನೋಡಿ ಸುಮ್ಮನೆ ಹೋಗೋರು ಇದ್ದಾರೆ, ಲೈಕ್ ಮಾಡಿ. ಹೊಸದಾಗಿ ವೀಡಿಯೋಸ್ ನೋಡ್ತಾ ಇರೋರು ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ ಆಯಿತಾ. ನೋಡೋರೆಲ್ಲ ಹಂಗೆ ಹೋಗ್ತಾ ಇದ್ದೀರಾ, ಸೊ ಅದಕ್ಕೋಸ್ಕರ ನೋಡ್ತಾ ಇರ್ತೀರಲ್ಲ ಆವಾಗಲೇ ಕಮೆ ಲೈಕ್ ಮಾಡಿ ಆಯಿತಾ.
ನೋಡಿ, ಇವಾಗ ಫಿನಿಶ್ ಆಗಿದೆ ನಮ್ಮ ಪಿಗ್ಗಿ ಮನಿ ಬ್ಯಾಂಕ್ ಫಿನಿಶ್ ಆಗಿದೆ. ಇವಾಗ ನಾನು ಟೋಟಲ್ ಅಮೌಂಟ್ ಇಲ್ಲಿ ಬರಿತಾ ಇದ್ದೀನಿ, ಎಷ್ಟಿದೆ ಅಂತ, ಎಷ್ಟು ಟೋಟಲ್ ಎಷ್ಟಿದೆ ಅಂತ ನೋಡಿ. ಇಲ್ಲಿ ಲಾಸ್ಟಿಗೆ ಈ ರೀತಿ ಬರಿತಾ ಇದ್ದೀನಿ. ಇದೆಲ್ಲ ಮಕ್ಕಳಿಗೆ ಎಷ್ಟು ಯೂಸ್ ಆಗುತ್ತೆ, ದೊಡ್ಡೋರಿಗೆ ಎಷ್ಟು ಯೂಸ್ ಆಗುತ್ತೆ ಅಲ್ವಾ. ಮನೆಯಲ್ಲಿ ಹೆಣ್ಮಕ್ಳಿಗೆಲ್ಲ ಸೇವ್ ಮಾಡೋರು ಈ ಡಬ್ಬಿಯಲ್ಲೆಲ್ಲ ಇಡ್ತಾರೆ ಅವರು ಅಲ್ವಾ. ಅಡುಗೆ ಮನೇಲಿ ಆ ಡಬ್ಬಿ, ಸಾಸಿವೆ ಡಬ್ಬಿ, ಈ ಈ ರೀತಿ ಡಬ್ಬಿಗಳಲ್ಲಿ ಇಡ್ತಿರಲ್ಲ ಆ ಹೆಣ್ಮಕ್ಳು ಮನೆಯಲ್ಲೇ ಜಾಸ್ತಿ ಖರ್ಚಿಲ್ಲದೆ ಕಡಿಮೆ ಸಮಯದಲ್ಲಿ ಈ ರೀತಿ ಮಾಡ್ಕೊಂಡು, ಏನು ಕೆಲಸ ಏನು ಜಾಸ್ತಿ ಇದಿಲ್ಲಲ್ಲ, ಇದು ಕೆಲಸ ಇಲ್ಲ ನೋಡಿ. ಈ ರೀತಿ ನಾನು ಹಂಡ್ರೆಡ್ ತೊಗೊಂಡು ಹಂಡ್ರೆಡ್ ಇದರಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ನೂರು ರೂಪಾಯಿ ದುಡ್ಡು ಇದರಲ್ಲಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಹಾಕಾದ್ಮೇಲೆ ಇದರೊಳಗೆ ನಾನು ಇವಾಗ ಎಷ್ಟು ಹಾಕಿದ್ದೀನಿ ಅಂತ ಮಾರ್ಕ್ ಮಾಡ್ಕೊಬೇಕಲ್ವಾ. ಸೊ ಅದಕ್ಕೋಸ್ಕರ ನೋಡಿ ಹಂಡ್ರೆಡ್ ಹಾಕಿದ್ದೀನಿ. ಹಂಡ್ರೆಡಿಗೆ ಈ ರೀತಿ ಮಾರ್ಕ್ ಹಾಕ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ಎಷ್ಟು ಹಾಕ್ತಾಯಿದ್ದೀವಿ ಅದಕ್ಕೆ ಹಾಕಿ ಮನಿ ಹಾಕಾದ್ಮೇಲೆ, ದುಡ್ಡು ಹಾಕಾದ್ಮೇಲೆ ನಾವು ಮಾರ್ಕ್ ಮಾಡ್ಕೊಬೇಕು ಎಷ್ಟು ಹಾಕಿದ್ದೀವಿ ಅಂತ, ಆಯಿತಾ.
Thank you.
Video ಲಾಸ್ಟ್ವರೆಗೂ ನೋಡಿ.